Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಭಾಳ ಇಂಪಾರ್ಟೆಂಟ್ ವಿಷಯನ ಹೇಳತ್ತೀನಿ ರೀ. ಎಲ್ಲರೂ ಚಲೋ ಇರಿ ಫ್ರೆಂಡ್ಸ. ಎಲ್ಲರೂ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಸೊ ನಾನು ಇವತ್ತು ಬ್ಲಾಗ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಇದೇ ನಂದು ಕೊನೆ ಬ್ಲಾಗ್ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಯಾಕೆ ಏನು ನನ್ನ ತಲೆ ಎಲ್ಲ ಸ್ಕಿಪ್ ಮಾಡದೆ ವೀಡಿಯೋ ನೋಡಿರಿ ಫ್ರೆಂಡ್ಸ. ಇದೇ ಲಾಸ್ಟ್ ವೀಡಿಯೋ ನಂದು. ಯಾಕಂತೇಳಿ ಹೇಳ್ತೀನಿ, ಏನು ಹೇಳ್ಬೇಕಂತ ಅರ್ಥ ಆಗಲಾಗ್ಯದ ರೀ. ಬಕ್ಕಳಂದ್ರೆ ಬಕ್ಕಳು ಸಪೋರ್ಟ್ ಮಾಡೀರಿ ಫ್ರೆಂಡ್ಸ, ಖುಷಿ ಆಗ್ತದೆ ರೀ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ಈ ಫೆಬ್ರವರಿ, ಈಗ ಫೆಬ್ರವರಿ 1 ತಾರೀಕನೇ 2 ತಾರೀಕು ಬಂದ್ರೆ ಒಂದು ವರ್ಷ ಆಯ್ತು ಆಲ್ರೆಡಿ. ಇವತ್ತಿಗೆ ಒಂದು ವರ್ಷ ಆಗಿರ್ಬೇಕು ರೀ ಬಹುಶಃ. ಇವತ್ತು 3 ಅದಲ್ಲ ರೀ ತಾರೀಕು, ಫೆಬ್ರವರಿ 3 ತಾರೀಕಿಗೆ ಒಂದು ವರ್ಷ ಆಯ್ತು ರೀ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಅಲ್ಲಿಂದ ಮಾನಿಟೇಷನ್ ಆನ್ ಐತ್ರಿ, ವಾಚ್ ಅವರ್ ಕಂಪ್ಲೀಟ್ ಆಗಿ ಮಾನಿಟೇಷನ್ ಆನ್ ಆಯಿತು, ಗೂಗಲ್ ಪಿನ್ ಬಂತು ರೀ, ಎಲ್ಲ ಬಂತು. ಬಕ್ಕಳಂದ್ರೆ ಬಕ್ಕಳು ಖುಷಿ ಆಗ್ಯದ ರೀ ಫ್ರೆಂಡ್ಸ. ಬಟ್ ನನ್ನ ಲೈಫ್ ಒಳಗೆ ದೇವ್ರು ಒಂಥರ ಆಟ ಆಡ್ಬಿಟ್ಟಂಗೆ ಆಗ್ಯದ ರೀ, ವಿಧಿ ಆಟ ಆಡ್ದಂಗೆ ರೀ. ನಾನು ಮುಂದೆ ಕಂಟಿನ್ಯೂ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ ರೀ, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಇಲ್ಲೋ. ಯಾಕಂತಂದ್ರೆ ನನಗೆ ಮಾತಾಡೋಕ್ಕಾಗಲ್ಲ ರೀ. ಇಲ್ಲಿ ನೋಡಿರಿ, ಇಲ್ಲಿ ಗಂಟ್ಲಾಗ ಇಷ್ಟಿಂದಿಷ್ಟು ಗಂಟು ಆಗ್ಯದಂತೆ ರೀ. ನಾನು ಹಾಸ್ಪಿಟಲ್ಗೆ ಹೋಗಿ ಬಂದೀನಿ. ಬಟ್ ಆಪ್ರೇಷನ್ ಮಾಡ್ಬೇಕಂತಂದ್ರೆ ಮೊದಲೇ ಹೋಗಿದ್ದ ಗುಳಿ ಮ್ಯಾಗ ಕಮ್ಮಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಕಮ್ಮಿ ಆಗಲ್ಲತ್ರಿ. ಅಂದ್ರೆ ನಾನು ಮಾತಾಡ್ಬಾರ್ದಂತ್ರಿ ಜಾಸ್ತಿ ಹಿಂಗೆ ಇದು. ಯಾಕಂದ್ರೆ ಒದ್ರಾಡಿ ಚೀರಾಡಿ ಕಿರ್ಚಾಡಿ ಆಗ್ಯದಂತ್ರಿ ಇದು ಆಗಿದ್ದು. ಈಗ ನಂಗೆ ಮಾತಾಡ್ಬೇಕಂದ್ರೂ ತ್ರಾಸು ಆಗ್ಲತ್ತದ ರೀ, ಇಲ್ಲಿ ಬ್ಯಾನ್ ಆಗ್ಲಕತ್ತದ. ಈಗ ಈಗ ಮತ್ತೆ 2-3 ದಿನ ಆಯ್ತು ರೀ ನಾ ವೀಡಿಯೋನೇ ಮಾಡಿಲ್ಲ ರೀ. ಮಾತೇ ಆಡಬೇಡ ಅಂದ್ರೆ ಅನ್ಬೇಕು, ವೀಡಿಯೋರೇ ಹೆಂಗೆ ಮಾಡ್ಬೇಕು ರೀ? ನಾ ಲೈವ್ನು ಮಾಡಿಲ್ಲ, ಮಾತಾಡೋದೇ ಇಲ್ಲ ಅಂದ್ರೆ ಲೈವ್ನು ಮಾಡೋಂಗಿಲ್ಲ. ಸೊ ಆಪ್ರೇಷನ್ ಮಾಡಬೇಕು ಅಂತೇಳಿ ಅಂದಾರೆ. ನಂಗೆ ಆಪ್ರೇಷನ್ ಮಾಡೋಕ್ಕಂತೂ ಒಂದು ಜರ ಮನ್ಸಿಲ್ಲ ರೀ ಫ್ರೆಂಡ್ಸ. ಸೊ ಇದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಳಗೆ ಇದು ಆಪ್ರೇಷನು, ಹಾಸ್ಪಿಟಲ್, ದವಾಖಾನೆ ಅಂದ್ರೆ ಭಾಳ ಅಂದ್ರೆ ಭಾಳ ಖರ್ಚು ರೀ. ಭಾಳ ಅಂದ್ರೆ ಭಾಳ. ಹಂಗೆ ಅರ್ಧ ಆಪ್ರೇಷನ್ ಅಂದಾಗೆ ಅರ್ಧ ಎದೆ ಒಡೆದು ನೀರಾಗಿ ಬಿಟ್ಟದ ರೀ. ಕೈ ಕಾಲೆಲ್ಲ ತಣ್ಣಗೆ ಎದೆ ಒಡೆದು ನೀರಾಗಿ ಬಿಟ್ಟದ ರೀ ಫ್ರೆಂಡ್ಸ. ಆ ಲೈಫ್ ಒಳಗೆ ಏನೇನು ಏನೋ ಒಂದು ಕಷ್ಟ ಬರಲಿ, ಬಹುಶಃ ಸಹಿಸ್ಕೊಂಡು ಹೋಗ್ತೀವಿ ರೀ. ಕೋರ್ಟು ಹಾಸ್ಪಿಟಲು ಇವೆಲ್ಲ ಹತ್ತಬಾರ್ದಂತೆ ರೀ. ಕೋರ್ಟ್ ಒಂದು ಹಾಸ್ಪಿಟಲ್ ಒಂದು ಏರ್ಬಾರ್ದಂತ. ನಮಗೇನು ಯಾವಾಗ ಭೀ ದವಾಖಾನೆ ಹತ್ತಲ್ಲ ರೀ. ಬಟ್ ಈ ಸಲ ಭಾಳ ಇದಾಗ್ಬಿಟ್ಟದ್ರಿ, ಆಪ್ರೇಷನ್ ಮಾಡಂತೇಳಿ ಅಂದಾರ. ಅದು ಒಂದು ತಲೆಯಿಂದ ಹೋಗೋನು ಅಲ್ರಿ. ನಮ್ಮ ಯಜಮಾನ್ರು ಟೆನ್ಷನ್ ತೊಗೋಬೇಡ, ಇರಲಿ ಇರಲಿ, ಟೆನ್ಷನ್ ತೊಗೋಬೇಡ ಅಂತೇಳಿ ಅವ್ರು ಅಂತಾರೆ. ಅಂದ್ರೂ ನನಗೆ ಮಾತನ್ನ ಎಷ್ಟು ಮಾತಾಡ್ತೀನಿ ಅಂದ್ರೆ ಈ ಲೆಕ್ಕನೇ ಇಲ್ಲ, ಅಂಥ ಪರಿ ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ, ಅದು ಮಾತೇ ಬಂದಾಯ್ತದೆ. ಇವಾಗ ನಾನು ಏನೋ ಒಂದು ಮಾಡಬೇಕು ಅಂತೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ರೀ. ನಮ್ಮ ಯಜಮಾನ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ. ಅವರು ಕಂಡಪಟ್ಟೆ ಕಷ್ಟಪಡ್ತಾರೆ, ಹಗಲು ರಾತ್ರಿ ಓದ್ತಾರೆ ನಮ್ಮ ಸಲಿಂದ. ಅವ್ರ ಸಲ ನನ್ನಿಂದ ಒಂದು ಏನಾದರೂ ಒಂದು ಮಾಡಬೇಕು. ನಾವು ಹೊರಗೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಆಗಲ್ಲ, ಮಕ್ಳು ಇರ್ತಾವೆ. ಇದ್ರದಿಂದ ಏನಾದರೂ ನಮ್ಗೆ ಆತಂತೇಳಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ರೀ. ಕೈ ಹಿಡ್ಲಿಕತ್ತದ್ರಿ ಅದು ಅರ್ಧ ಆಲ್ರೆಡಿ ಬಂದದ ಕೈ. ಕೈ ಇನ್ನೇನು ಅಮೌಂಟ್ ಕೊಡೋದು ಒಂದೇ ರೀ ಬಾಕಿ. ಇಂಥ ಟೈಮ್ ಒಳಗೆ ನನಗಿದು ನಂದು ಬೇರೆ ಕಡೆ ಎಲ್ಲಾದರೂ ಆ ಪ್ರಾಬ್ಲಮ್ ಆದ್ರೆ ಬೇರೆ ರೀ. ಕೈಗೋ ಕಾಲಿಗೋ ಎಲ್ಲಾರ ಪೆಟ್ಟಾದ್ರೂ ಹೆಂಗೋ ವೀಡಿಯೋ ಮಾಡ್ಕೊತ ಹೋಗ್ಬೋದು ರೀ. ಹಿಂಗೆ ಹಂಗೆ ಹೆಂಗೋ ಮಾಡ್ಕೊತ ಹೋಗ್ಬೋದು. ಬಟ್ ಮೇನ್ ಇಂಪಾರ್ಟೆಂಟ್ ನಾನು ಮಾತೇ ಆಡ್ತೀನಿ ರೀ. ಮಾತಿನಿಂದನೇ ಯೂಟ್ಯೂಬ್ ರೀ. ಇಂಪಾರ್ಟೆಂಟ್ ಏನಂದ್ರೆ ಅದೇ ಮೇನೇ ಮಾತಾಡೋದೇ ಬಂದಾಗ ಬಿಡ್ಲತ್ತದ. ಈಗ ನಿಮ್ಮ ಕೂಡ ಇದು ಮಾತು ವೀಡಿಯೋ ಮಾಡತ್ತೀನಿ ಅಂದ್ರೂ ತ್ರಾಸು ಆಗ್ಲತ್ತದ ನಂಗೆ. 3-4 ದಿನ ಐತಿ ಈಗ ನಾ ಮಾತಾಡಿಲ್ಲ ರೀ. ಒಟ್ಟೆ ಮಾತೇ ಆಡಿಲ್ಲ, ಮಾತಾಡಬೇಡ ಅಂದ್ರೆ ಮಾತಾಡಿದ್ರೆ ಇಲ್ಲಿ ತ್ರಾಸು ಆಗ್ತದ. ಗುಳ್ಳಿ ರೀ ಗೋಳಿ ಕೊಟ್ಟಾರ. ಮತ್ತು ನೋಡಿರಿ ಯಾವಾಗ ಮಾಡ್ಕೋತೀರಂತಂದ್ರೆ ನನಗೆ ದೇವ್ರ ಮ್ಯಾಗ ಭರೋಸೆ ಇಟ್ಟೀನಿ ರೀ. ಆಪ್ರೇಷನ್ ಆಗ್ಬಾರ್ದಪ್ಪ, ಗುಳಿಗೆ ಕಮ್ಮಿ ಆಗಬೇಕು ಅಂಥೇಳಿ ದೇವ್ರ ಕೈ ಬಿಡಲ್ಲ ರೀ ಯಾವಾಗ ಭೀ. ಆ ದೇವ್ರ ಮ್ಯಾಗ ಭರೋಸೆ ಅದ ನಂಗೆ ಆಗಲ್ಲ ಅಂಥೇಳಿ. ಆದ್ರೂ ಈಗ ನನಗೆ ಸದ್ಯಕ್ಕಂತೂ ಮಾತಾಡೋಕೆ ಬರ್ಲಾಗ್ಯದ ರೀ. ಏನಾಗುತ್ತೋ ನಮ್ದು ನಂಬಿಕೆ ಅದ ರೀ. ಆಪ್ರೇಷನ್ ಮಾಡಿಬಿಡಲ್ಲ ನಮ್ಮ ದೇವ್ರು ನಮ್ಗೆ. ಮತ್ತು ಗೋಳಿ ಮ್ಯಾಗ ಕಮ್ಮಿ ಆಗ್ತದೆ ಅಂಥೇಳಿ ನಮಗದ. ಬಟ್ ನೋಡಣ ರೀ ಏನಾಗುತ್ತೋ ಹೇಳಿ. ಆ ನಂಬಿಕೆ ಅಂತೂ ಅದ, ಮುಂದೆ ಏನೇನು ಆಗುತ್ತೋ ಏನು ಸುದ್ದಿಯೋ ಅಂಥೇಳಿ. ಆದರೆ ಸದ್ಯಕ್ಕಂತೂ ಮಾತಾಡೋಕೆ ಬರಲಾಗ್ಯದ ರೀ ನಂಗೆ. ಮಾತಾಡಬಾರ್ದು ಅಂತ ಹೇಳ್ಯಾರ. ಏನು ಮಾಡ್ಬೇಕು ತಿಳಿಯಲಾಗ್ಯದ ರೀ. ಕಂಡಾಪಟ್ಟಿ ಭಾಳ ಅಂದ್ರೆ ಭಾಳ ಜನ ಸಪೋರ್ಟ್ ಮಾಡೀರಿ, ಖುಷಿ ಆಗ್ಲತ್ತದ. ಮತ್ತು ಈಗ ಮುಂದೆ ಇವು ವಿಡಿಯೋ ಮಾಡ್ತೀನೋ ಇಲ್ಲೋ, ಮಾಡಲ್ಲ ಅಂಥೇಳಿ ಅಂತಲ್ಲ ರೀ. ಎಷ್ಟು ದಿನ ಸ್ಕಿಪ್ ಆಗ್ತದೆ ಗೊತ್ತಿಲ್ಲ ರೀ. ಅಂದ್ರೆ ಎಷ್ಟು ದಿನ ನಾನು ಗ್ಯಾಪ್ ಆಗ್ತದೆ ಅಂತ ಗೊತ್ತಿಲ್ಲ ರೀ ಫ್ರೆಂಡ್ಸ. ಅಂದ್ರೆ ಇದು ಇವತ್ತೇ ಇವತ್ತು ಅಪ್ಲೋಡ್ ಮಾಡ್ದೆ ಅಂದ್ರೆ ಮತ್ತೆ ವೀಡಿಯೋ ಮಾಡೋಕ್ಕಾಗಲ್ಲ ರೀ ನಂಗೆ. ನಾನು ಆರಾಮಾಗಿ ಮಾತಾಡೋ ತನಕ ವೀಡಿಯೋ ಮಾಡೋಕ್ಕಾಗಲ್ಲ. ಯಜಮಾನ್ರು ಇದ್ದರು ಅಂದ್ರೆ ಅವರು ಮಾಡ್ತಾರೆ ರೀ. ಬಟ್ ಅವರು 8 ದಿನ ಆತು ಇವಾಗ ನೋಡಿರಿ 12 ದಿನ ಟ್ರಿಪ್ ಹೋಗ್ಯಾರ. ಅವ್ರು ಹೋದ್ಮ್ಯಾಗ ನಾನು ವೀಡಿಯೋ ಯಾರು ಮಾಡ್ಬೇಕು? ನಮ್ಮ ಮಗಳಂತೂ ಆಕಿ ಜಮಾ ಸಾಲ ಮಾತ್ರ ಮಾತು ನಾವು ವೀಡಿಯೋ ಮಾಡಿದ್ರು ಮಾತಾಡೋರು ಬೇಕಲ್ಲ ರೀ. ಸದ್ಯಕ್ಕೆ ವೀಡಿಯೋ ಮಾಡಿ ಇಟ್ಕೊಂಡ್ರು ಭೀ ವಾಯ್ಸ್ ಹಾಕೋದಂತೂ ಬೇಕು. ನಮ್ಮ ಅಣ್ಣನೂ ಇರಲ್ಲ ಮನ್ಯಾಗ, ಅವನು ಟ್ರಿಪ್ ಹೋಗ್ತಾನೆ. ಮತ್ತು ನಮ್ಮ ಯಜಮಾನ್ರು ಇರಲ್ಲ, ಅವರು ಟ್ರಿಪ್ ಹೋಗ್ತಾರೆ. ಹೆಂಗೆ ಮಾಡಬೇಕು ಏನು ಮಾಡ್ಬೇಕಂತ ಅರ್ಥ ಆಗಲ್ಲ ರೀ. ಒಂದೇ ರೀ ಈಗ ಮಾತ್ರ ಎಷ್ಟೋ ತ್ರಾಸಲತ್ತ ರೀ ಮಾತಾಡತ್ತೀನಂದ್ರೆ. ಸೊ ಇದು ಕಮ್ಮಿ ಆಗತ್ತನ ಏನೇನು ಆಗುತ್ತೋ ಏನೇನಿಲ್ಲ ಗೊತ್ತಿಲ್ಲ ರೀ ಫ್ರೆಂಡ್ಸ. ಇದೇ ರೀತಿ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮಾಡೀರಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡ್ತೀನಿ ರೀ. ಮತ್ತೆ ಅಂದ್ರೆ ಇಲ್ಲಿಗೆ ಮಾಡೋದು ಬಿಟ್ಬಿಡ್ತೀನಿ ರೀ. ಮತ್ತು ಏನಾದರೂ ನಾನು ವಾಪಸ್ ಯೂಟ್ಯೂಬಿಗೆ ಬಂದೆ ಅಂತಂದ್ರೆ ಅದೇ ಪ್ರೀತಿ ಅದೇ ಇದ್ರದಿಂದ ನನಗೆ ಸ್ವಾಗತ ಮಾಡ್ಕೊರಿ. ಅದ್ರದಿಂದನೇ ನಂಗೆ ಅದೇ ಪ್ರೀತಿಯಿಂದ ನಂಗೆ ವಾಪಸ್ ಮತ್ತೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ ರೀ. ಅಂದ್ರೆ ನಾನು ಮಾತಾಡೋದು ಬಿಟ್ಟು ಬಿಟ್ಟೀನಿ ರೀ. ಜಾಸ್ತಿ ಮಾತಾಡೋಣ ಸುಮ್ಮನೆ ಗಪ್ಪ. ಪಾಪಗಳು ಏನು ಮಾಡಿದ್ರು ಹುಡುಗರು ಏನು ಮಾಡಿದ್ರು ಗಪ್ಪೆ. ಫೋನಂತೂ ಯಾರಿಗೆ ಹಚ್ಚೋದೇ ಬಿಟ್ಟೀನಿ. ಇಲ್ಲಾಂದ್ರೆ ನಾ 24 ಅವರ್ಸ್ ಅವ್ರ ಕೂಡ ಇವ್ರ ಕೂಡ ಅವ್ರ ಕೂಡ ಇವ್ರ ಕೂಡ ಮಾತು ಹೇಳ್ಕೊತಿರ್ತಿದ್ರಿ.
ಸೊ ಮಾತೇ ಆಡಬೇಡ ಅಂತೇಳಿ ಅಂದ್ರೆ ಡಾಕ್ಟ್ರು. ನೋಡಮ್ರಿ ಏನೇನು ಆಗ್ತದೆ ಅಂಥೇಳಿ. ಇದು ಒಂದು ಭಾಳ ನೋಡ್ರಿ ನನ್ನ ಲೈಫ್ ಒಳಗೆ. ನಮ್ಮ ಯಜಮಾನ್ರಿಗೆ ಆಪ್ರೇಷನ್ ಆಗಿತ್ತು ಅವಾಗ ಹಿಂದಕ್ಕೆ, ಹರ್ನಿಯಾ ಆಪ್ರೇಷನ್ ಅಂತ ಆಗಿತ್ತು ರೀ ಅದೊಂದು. ಇದು ಭಾಳ ಅಂದ್ರೆ ಭಾಳ ಮನ್ಸಿಗೆ. ಈಗ ಒಂದು ತಿಂಗ್ಳದಾಗ ಏನಿಲ್ಲ ಅಂದ್ರೆ 4-5 ಸಾವಿರ ರೂಪಾಯಿ ದವಾಖಾನೆ ಹಾಕಿವ್ರು ನಾವು, ಪಾರ್ಗಳಿಗಾಗಲಿ ನನಗಾಗಲಿ. ಟೈಮ್ ಬರ್ತದೆ ರೀ ಪೂರಾ ಇದು ಎಲ್ಲನೂ ಚಲೋ ಟೈಮಿಗೆ ಇರೋಂದು ಇರೋಕ್ಕಾಗಲ್ಲ ರೀ. ಒಮ್ಮೆ ಚಲೋ ಇರ್ತದೆ, ಒಮ್ಮೆ ಕೆಟ್ಟ ಇರ್ತದೆ. ಬಟ್ ಚಲೋ ಇದ್ದಾಗ ಹೆಂಗೆ ಇರ್ತೀವೋ, ಕೆಟ್ಟ ಇದ್ದಾಗ ಹೆಂಗೆ ಇರ್ತೀವೋ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ ರೀ. ಧೈರ್ಯ ಏನು ಬಿಡ್ಲಿಕ್ಕೆ ಹೋಗಲ್ಲ ರೀ. ಇದು ಆಪ್ರೇಷನ್ ಅಂತ ನನಗೊಂದು ಸ್ವಲ್ಪ ಅಂಜಿಕೆ ರೀ, ಹೆಂಗೆ ಮಾಡ್ತಾರೇನೋ ಅಂತ ಅದು ಒಂದು. ಬಟ್ ಇದು ಬೇರೆ ಕಡೆ ಏನೋ ಮಾಡ್ಬೇಕಂತೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದೆ, ಇದು ಹಿಂಗೈತಲ್ಲಪ್ಪ ಅನ್ನೋದೊಂದು ಮನ್ಸಿಗೆ ಭಾಳ ಅದ ರೀ. ಇದೇ ಮೇನ್ ಇಂಪಾರ್ಟೆಂಟ್ ಮಾತಾಡೋದೆ. ಅದೇ ಮಾತೇ ಆಡೋದಿಲ್ಲ ಅಂದ್ರೆ ಮುಂದೆ ಹೆಂಗೆ ಮಾಡ್ಬೇಕು ನಾ ಅದ್ರದ್ದು? ಅದು ಒಂದೇ ರೀ ಫ್ರೆಂಡ್ಸ. ಓಕೆ ರೀ, ಇದೇ ರೀತಿ ಸಪೋರ್ಟ್ ಮಾಡಿರಿ. ನೋಡೋಣ ಫ್ರೆಂಡ್ಸ, ಕಷ್ಟ ಬಂದ ಅಂತೇಳಿ ಹೆದರ್ಕೊಳ್ಳಲ್ಲ. ಇಷ್ಟೇ ರೀ. ಅಮೌಂಟದಿಟ್ಟು ಪ್ರಾಬ್ಲಮ್ ಬರ್ತದೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಲ್ರಿ ಫ್ರೆಂಡ್ಸ. ಏನೋ ಒಂದು ಆಪ್ರೇಷನ್ ಅಂದ ಬಳಿಕ ಅದಕ್ಕೊಂದಿಷ್ಟು ಖರ್ಚು ಬರ್ತದೆ ರೀ. ಅದು ಒಂದು ಅಂಜಿಕೆ ರೀ. ಇದು ನಮ್ಮ ಯಜಮಾನ್ರು ಇಷ್ಟೆಲ್ಲ ಮನ್ಯಾಗ ನೋಡ್ಕೋತಾರೆ. ಮನೆ ಬಾಡಿಗೆ ಅಂದು ಮನೆ ಅಂದ ಬಳಿಕ ಎಷ್ಟು ಇರ್ತದೆ ಅಂತ ನಿಮ್ಗೆ ಗೊತ್ತಿರ್ತದೆ ರೀ. ಎಷ್ಟು ಅಡ್ಚಣೆ ಇರ್ತದೆ, ಎಷ್ಟು ಕಟ್ಟೋವು ಇರ್ತಾವೆ, ಏನು ಮಾಡೋವು ಇರ್ತವೆ. ಅದ್ರ ಮನೆ ಬಾಡಿಗೆ ಬಾಡಿಗೆ ಮನ್ಯಾಗ ಇದ್ದೀವಿ ರೀ. ಸೊ ಎಲ್ಲ ಕಟ್ಟೋದ್ರಾಗ ನಮ್ಮ ಯಜಮಾನ್ರಿಗೆ ಕಷ್ಟ ಕೊಡಬಾರ್ದು ಅನ್ನೋದು ನಂದು ರೀ. ಈಗ ನಾ ದವಾಖಾನಿಗೆ ಬೊಕ್ಕುಳು ಹಾಕಿದೆವು, ಅವ್ರಿಗೆ ಕಷ್ಟ ಕೊಡಬಾರ್ದು ಅಂತೇಳಿ ನಂದು ರೀ ಫ್ರೆಂಡ್ಸ. ಇಲ್ಲಿಗೆ ಇದು ಕಮ್ಮಿ ಆಗ್ಲಕ್ಕ ಬೇಡ್ಕೊತೀನಿ ರೀ. ಸೊ ನೀವು ಹಾರೈಸ್ರಿ, ಕಮೆಂಟ್ ಹಾಕ್ರಿ. ನಾನು ನಿಮಗೊಂದು ಯೂಟ್ಯೂಬ್ ಫ್ಯಾಮಿಲಿಗೆ, ಅದು ನನಗೊಂದು ಯೂಟ್ಯೂಬ್ ಫ್ಯಾಮಿಲಿ ಇದ್ದಂಗೆ ರೀ, ತವ್ರ ಮನೆ ಇದ್ದಂಗೆ. ನಾನು ನಿಮ್ಮ ಮನೆ ಮಗಳು ಇದ್ದಂಗೆ ರೀ ಫ್ರೆಂಡ್ಸ. ಮನೆ ಮಗ್ಳಿಗೆ ಏನೂ ಆಗ್ಬಾರ್ದು ಅಂಥೇಳಿ ನೀವು ಹಾರೈಸ್ರಿ, ಕಮೆಂಟ್ ಹಾಕ್ರಿ. ಅದೇ ಅದೊಂಥರ ನನಗೆ ಅಟ್ಯಾಚ್ಮೆಂಟ್ ಭಾಳ ಆಗ್ಯದ ರೀ ಯೂಟ್ಯೂಬಿಂದ. ಇನ್ನು ಅದರಿಂದ ಅಮೌಂಟೇನೋ ಅಮೌಂಟ್ ಸಲ್ಯಾಂದಂತೆ ನಾವು ಮಾಡಿದ್ದು ರೀ. ಬಟ್ ನಿಮ್ಮದು ಪ್ರೀತಿ ಇದಲ್ಲ ರೀ, ಒಬ್ಬೊಬ್ಬರು ಕಮೆಂಟ್ ಆಗಲಿ ಮೆಸೇಜ್ ಆಗಲಿ ಕಂಡಾಪಟ್ಟೆ ಖುಷಿ ಕೊಡ್ತಿರ್ತದೆ ರೀ. ಇದು ಎಲ್ಲ ನಿಮ್ಮದು ಪ್ರೀತಿ ಮುಂದೆ ಅದು ರೊಕ್ಕ ಏನು ಭಾಳ ಕಮ್ಮಿ ಐತೆ ಬಿಡಿರಿ, ಇನ್ನೂ ಬಂದಿಲ್ಲ ರೀ ಅದು. ಸೊ ಅದ್ರ ಸಲ್ಯಾಂದಂತೆ ನಾ ಮಾಡಿದ್ದೆ ರೀ. ಏನೋ ಇದು ಕೊಡ್ತೀವಿ ಹೋಗ್ಲಿ, ಏನೇನು ಆಗ್ತದೆ ನೋಡಮಂತ್ರಿ ಫ್ರೆಂಡ್ಸ. ಮಕ್ಕಳು ಮಾತಾಡಿದ್ರೆ ಲೆಂತಿ ಆಗಿಬಿಡ್ತದೆ ರೀ. ಸೊ ಮತ್ತೆ ವಾಪಸ್ ಬಂದಾಗ ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ರೀ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೆ ಒಳ್ಳೇದು ಮಾಡಲಿ, ಎಲ್ಲರ ಆರೋಗ್ಯ ಕೈಕೊರಿ. ನಾ ಚೀರ್ಯಾಡಿ ಚೀರ್ಯಾಡಿ ಒದ್ರಾಡಿ ಒದ್ರಾಡಿ ಇದು ಮಾಡ್ಕೊಂಡು ಕೂತಿದ್ರಿ. ಜಾಸ್ತಿ ಚೀರ್ಯಾಡ್ತೀನಲ್ರಿ, ಒದ್ರಾಡ್ತೀನಿ ಪಾರ್ಗಳಿಗಾಗಲಿ ಅದಾಗಲಿ. ಅದಕ್ಕಾಗಿ ಗಂಟಲು ಹರ್ಕೊಂಡು ಹರ್ಕೊಂಡು ಈ ರೀತಿ ಪ್ರಾಬ್ಲಮ್ ಆಗ್ಯದ. ಸೊ ಎಲ್ಲರೂ ಆರೋಗ್ಯ ಕೈಕೊರಿ. ಈಗ ಅದ್ರದ್ದು ಅನುಭವ ಆಗ್ಯದ ನಂಗೆ. ಆರೋಗ್ಯ ಮೇನ್ ಇಂಪಾರ್ಟೆಂಟ್. ನಾವು ಚೆಂದಿದ್ರೆ ಮುಂದಿಂದೆಲ್ಲ ರೀ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಕೊಡ್ತೀವಿ.